Shri Rameshwara ಶಿಕ್ಷಣ ಸಂಸ್ಥೆ ಹುಲಕುಂದ ಗ್ರಾಮದಲ್ಲಿ ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಹಮ್ಮಿಕೊಂಡಿದ್ದ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ವರ ಮಹಾರಾಜರು, ಅವಧೂತ ಗಾಳೇಶ್ವರ ಮಠ ತೊಂಡಿಕಟ್ಟಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ವೈಎಚ್ ಮುಂಬರಡ್ಡಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡರು. ಜಿಬಿ ಗೌಡಪ್ಪಗೋಳ್ ಸರ್ ಉದ್ಘಾಟನೆಯನ್ನು ನೆರವೇರಿಸಿದರು ಹಾಗೂ ಅತಿಥಿ ಉಪಾಧ್ಯಕ್ಷರಾಗಿ ಜಿಬಿ ದಾನಶೆಟ್ಟಿ ಸರ್ ಮಾತನಾಡಿದರು. ಎಲ್ಲ ಶಿಕ್ಷಕ ವೃಂದವನ್ನು ಪುಷ್ಪಾರ್ಚನೆ ಮೂಲಕ ವೇದಿಕೆಗೆ ಕರೆತಂದು ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಯಾದ ಹನುಮಂತ್ ಮಳಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಿದರು. ವಿಠಲ್ ಮೇತ್ರಿ, ರೇಣುಕಾ ಕೇರಿ ಸೇರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ರಮೇಶ್ ಹಾಗೂ ಶ್ರೀಮತಿ ಮಾಲಾ ಸಾಥ್ ನೀಡಿದರು. ಅದೇ ರೀತಿಯಾಗಿ ಶ್ರೀಮತಿ ತ್ರಿವೇಣಿ ಬೂದಿ, ಕುಮಾರಿ ಬಾಳಮ್ಮ ದಾನಶೆಟ್ಟಿ, ಬಸವರಾಜ್ ಪೂಜಾರಿ, ನಿಂಗಪ್ಪ ದಾನಶೆಟ್ಟಿ, ಹನುಮಂತ್ ವಗ್ಗನವರ್ ಅನೇಕ ಸಹಪಾಠಿಗಳು ಗುರು ವೃಂದಕ್ಕೆ ಹೂಗಳನ್ನು ನೀಡಿ ಸ್ವಾಗತವನ್ನು ಕೋರಿದರು. ಕೊನೆಯದಾಗಿ ಭೀಮ್ಸಿ ಸಿದ್ದನಾಯಕ್ ವಂದಿಸಿದರು. ಈ ಸಂದರ್ಭದಲ್ಲಿ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Bureau report Gangadhar S Shirgavi, G S five T V Kannada News, Ramdurg.